Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ರೆಸ್ಟೋರೆಂಟ್ ಸ್ಟೈಲಲ್ಲಿ ಒಂದು ಸೂಪರಾಗಿರೋ chicken gravy ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಅದು ಊಟದ ಜೊತೆಗೆ ಚಪಾತಿ, ಪೂರಿ, ಪರೋಟ ಯಾವುದ್ರ ಜೊತೆಗೆ ತಿನ್ನಲಿಕ್ಕೂ ಸೂಪರಾಗಿರುತ್ತೆ. ನೋಡಿ, ಸ್ಕಿನ್ ಔಟ್ ಮಾಡಿರೋಂಥ ಚಿಕನು ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ತೊಳೆದು ಇಟ್ಟಿರೋದಿದು. ಇದಕ್ಕೆ ಅಚ್ಕಾರದ ಪುಡಿ ಒಂದು ಸ್ಪೂನು. ಚೆನ್ನಾಗಿ ಅದು ಚಿಕನ್ನ ಹಿಂಡಿಬಿಟ್ಟು ನೀರೆಲ್ಲ ತೆಗಿಬೇಕು, ಹಂಗಿಟ್ಕೊಳ್ಬೇಕು. ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ಪೂನು ಧನಿಯಾ ಪುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು, ಮತ್ತು ಅದ್ರ ಜೊತೆಗೆ ಕರಿಮೆಣಸಿನ ಪುಡಿ, ಪೆಪ್ಪರ್ ಪೌಡ್ರು, ಜೊತೆಗೆ ಜೀರಿಗೆ ಪೌಡ್ರು. ಜೀರಿಗೆ ಪೌಡ್ರ್ ಹಾಕುವಾಗ ಅದರದ್ದು ಫ್ಲೇವರ್ ಒಂಥರ ಚೇಂಜ್ ಆಗುತ್ತೆ. ಮತ್ತು ಗರಂ ಮಸಾಲೆ ಪೌಡ್ರ್ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಅರ್ಧ ಹೋಳು ನಿಂಬೆ ರಸನ ಕೂಡ ಹಾಕ್ತಾಯಿದ್ದೀನಿ. ನಿಂಬೆ ರಸನೇ ಹಾಕಬೇಕು, ಇದಕ್ಕೆ ಆಲ್ಟ್ರೇಟ್ ಬೇರೆ ಏನೂ ಹಾಕಬೇಡಿ, ವಿನಿಗರೆಲ್ಲ ಬೇಡ, ಲೆಮನ್ ಜ್ಯೂಸೇ ಹಾಕಬೇಕು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ಮಿನಿಟ್ಸ್ ಇಡಿ ಸಾಕು. 10 ಮಿನಿಟ್ಸ್ ಇಟ್ಟರೆ ಸಾಕು. ಆಮೇಲೆ ಒಂದು ಬಾಣಲಿ ಇಡಿ, ಬಾಣಲಿಲಿ ಎಣ್ಣೆ ಹಾಕಿ. ಇದು ಡೀಪ್ ಫ್ರೈ ಏನೂ ಅಲ್ಲ, ಒಂದು ರೀತಿ ಕಬಾಬು ಅಲ್ಲ, ಆ ಥರ. ಎಣ್ಣೆ ಚೆಂದ ಬಿಸಿ ಆದಮೇಲೆ ಇದು ಫುಲ್ ಹಾಕ್ಕೊಡ್ಬೇಕು. ಇದಕ್ಕೆ ಎಣ್ಣೆಯಲ್ಲಿ ಒಂದೊಂದೇ ಹಾಕಿಬಿಟ್ಟು ಅದು ಒಂದು ಸೈಡ್ ಫ್ರೈ ಆದಮೇಲೆ ಇನ್ನೊಂದು ಸೈಡು ಅದನ್ನು ತವ ಫ್ರೈ ಮಾಡ್ತಾರಲ್ಲ ಆ ಥರ ಸ್ವಲ್ಪ, ಅಂದರೆ ಸ್ವಲ್ಪ ಜಾಸ್ತಿ ಎಣ್ಣೆ ಇರಬೇಕಷ್ಟೇ. ಇದನ್ನು ಉಲ್ಟಾ ಮಾಡ್ಕೋಬೇಕು. ಈಗ ನೋಡಿ, ಒಂದು ಸೈಡು ಚೆನ್ನಾಗಿ ಫ್ರೈ ಆಗಿರುತ್ತೆ. ಅದನ್ನು ಉಲ್ಟಾ ಮಾಡಿಬಿಟ್ಟು ಚೆನ್ನಾಗಿ ಎರಡು ಸೈಡನ್ನು ಚೆನ್ನಾಗಿ ಒಂದೊಂದೇ ಒಂದೊಂದೇ ಉಲ್ಟಾ ಮಾಡ್ಕೊಳ್ಳಿ, ಆಯಿತಾ? ಮಾಡಿಬಿಟ್ಟು ನೋಡಿ, ಆ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಆ ಥರ ಎಲ್ಲವನ್ನು ಉಲ್ಟಾ ಮಾಡಿ ಎರಡು ಸೈಡನ್ನು ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಮಾಡಿ ತೆಗೆದಿಟ್ಕೊಳ್ಬೇಕು. ತುಂಬ ಒಂಥರ ಡಿಫ್ರೆಂಟ್ ಟೇಸ್ಟ್ ಅನಿಸುತ್ತೆ. ಒಂದೊಂದು ಪೀಸ್ ತಿನ್ನುವಾಗಲೂ ಒಂಥರ ಖುಷಿ ಅನಿಸುತ್ತೆ ಆ ಟೇಸ್ಟಿಗೆ. ಇದು ನೋಡಿ, ಇದೆಲ್ಲ ಫ್ರೈ ಆಗಿದೆ. ಈಗ ಸಪ್ರೇಟ್ ಇದನ್ನು ತೆಗೆದಿಟ್ಕೊಳ್ತಿದ್ದೀನಿ. ಈಗ ನಮಗೆ ಅದೇ ಆಯಿಲಲ್ಲೇ ಒಂದು 3 ದೊಡ್ಡ ಸೈಜ್ದು ಆನಿಯನ್ ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಬೇಕು. ಫ್ರೈ ಮಾಡಿರೋದನ್ನ ಸಪ್ರೇಟ್ ಇಟ್ಕೊಳ್ಳಿ. ಮತ್ತು ಅದೇ ಆಯಿಲ್ ಇರುತ್ತೆ, ಅದೇ ಆಯಿಲಲ್ಲೇ ಈರುಳ್ಳಿನ 3 ಈರುಳ್ಳಿ ಚೆನ್ನಾಗಿ ದೊಡ್ಡ ಸೈಜ್ ತೊಗೊಂಡು ಅದನ್ನ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಅದ್ರ ಜೊತೆಗೆ ಒಂದು 5-6 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಇದಿಷ್ಟು ಚೆನ್ನಾಗಿ ಬಾಡಿಸ್ತಾ ಇರಲಿ, ಫ್ರೈ ಆಗಲಿ. ಅಷ್ಟರಲ್ಲಿ 2 ಟೊಮೆಟೊ ಮತ್ತು ಸ್ವಲ್ಪ ಒಂದು 5-6 ಗೋಡಂಬಿ ಹಾಕಿ ಗ್ರೈಂಡ್ ಮಾಡಿ ರೆಡಿ ಮಾಡ್ಕೊಳ್ಬೇಕು.
ಈಗ ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಿ ಬಂದಿದೆ ನೋಡಿ, ಕಲರ್ ಚೇಂಜ್ ಆಗಿದೆ ಅಲ್ವಾ. ಈಗ ಈ ರುಬ್ಬಿದಂಥ ಟೊಮೆಟೊ ಮತ್ತು ಗೋಡಂಬಿ ಹಾಕ್ಕೊಳ್ಬೇಕು. ಆಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಮತ್ತೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಆಮೇಲೆ ಒಂದು ಸ್ಪೂನು ಅಚ್ಕಾರದ ಪುಡಿ ಹಾಕಿ. ಯಾಕೆಂದರೆ ಈರುಳ್ಳಿ ಜಾಸ್ತಿ ಹಾಕುವಾಗ ಸಿಹಿ ಬಂದ್ಬಿಡುತ್ತೆ, ಒಂಥರ ಲೈಟಾಗಿ ಸಿಹಿ ಅನಿಸುತ್ತೆ. ಆ ಸ್ಪೈಸಿ ಸಿಗಬೇಕು ನಮಗೆ, ಅದಕ್ಕೆ ಮತ್ತೆ ಅಚ್ಕಾರದ ಪುಡಿ ಹಾಕಿರೋದು. ಆಮೇಲೆ ಈಗ ಮಿಕ್ಸಿ ಜಾರ್ ತೊಳೆದಂಥ ನೀರು ಕೂಡ ಹಾಕಿದ್ದೀನಿ. ಮತ್ತೆಲ್ಲ ಫೈನಲ್ ಟಚ್ಗೆ ಇನ್ನೊಂಚೂರು ಉಪ್ಪು ಹಾಕ್ಕೊಳ್ಳಿ, ನೋಡ್ಕೊಳ್ಳಿ ಟೇಸ್ಟು, ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡ್ಕೊಳ್ಬೇಕು. ಇದು ಕುದೀತಾ ಇರಲಿ. ಕುದೀತಾ ಇರುವಾಗ ನಾವು ಫ್ರೈ ಮಾಡಿರ್ತೀವಿ ನೋಡಿ, ಚಿಕನ್ ಫ್ರೈ ಮಾಡಿದ್ವಲ್ಲ, ಅದನ್ನೆಲ್ಲ ಇದ್ರ ಜೊತೆಗೆ ಹಾಕ್ಕೊಳ್ಬೇಕು. ಮತ್ತು ಒಂದು ಅರ್ಧ ಹೋಳು ತೆಂಗಿನಕಾಯಿ ತೊಗೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿ ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಬೇಕು. ತೆಂಗಿನ ಹಾಲನ್ನು ಮಾತ್ರ ತೊಗೊಳ್ಬೇಕು. ನೋಡಿ, ರುಬ್ಬಿದಂಥ ತೆಂಗಿನಕಾಯಿನ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಫಿಲ್ಟ್ರ್ ಮಾಡ್ಕೊಂಡು ಒಂದೇ ಒಂದು ಸಲ ಫಸ್ಟ್ ತೆಂಗಿನ ಹಾಲಿದೆ ನೋಡಿ, ಗಟ್ಟಿ ತೆಂಗಿನ ಹಾಲು, ಅದು ಮಾತ್ರ ಸಾಕು. ಆ ತೆಂಗಿನ ಹಾಲನ್ನ ತಗೊಳ್ಬೇಕು. ನೀರಂಗೆ ಮಾಡಿಬಿಡ್ಬಾರ್ದು ಇದನ್ನು. ಗ್ರೇವಿನ ನೀರಂಗೆ ಮಾಡಿದ್ರೆ ಸಾರು ಥರ ಆಗಿಬಿಡುತ್ತೆ. ಸೊ ಗಟ್ಟಿಯಾಗಿ ಬೇಕು ನಮಗೆ, ಅದ್ರದ್ದು ಆ ಎಲ್ಲ ಟೇಸ್ಟ್ ನಮ್ಗೆ ಸಿಗಬೇಕು. ಗೋಡಂಬಿ, ತೆಂಗಿನ ಹಾಲು, ಟೊಮೆಟೊ, ಈರುಳ್ಳಿ ಅದೆಲ್ಲ ಸಿಗಬೇಕು ನೋಡಿ. ಅದು ಮಿಕ್ಸ್ ಮಾಡಿ ಆದಮೇಲೆ ಹಿಂಗೆ ಎಣ್ಣೆ ಬಿಟ್ಕೊಳ್ತಿದ್ದೆ, ಮೀನ್ಸ್ ಅದು ಚೆನ್ನಾಗೆಲ್ಲವೂ ಸೇರಿಕೊಂಡಿದೆ ಅಂತ ಅರ್ಥ. ಅದೆಲ್ಲ ಚೆನ್ನಾಗಾದಮೇಲೆ ಈಗ ತೆಂಗಿನ ಹಾಲು ಹಾಕಿ ನೋಡಿ, ಎಷ್ಟು ಗಟ್ಟಿ ತೆಂಗಿನ ಹಾಲು. ಅದು ಹಾಕುವಾಗ ಅದರ ಟೇಸ್ಟೇ ಬೇರೆ ಆಗ್ತದೆ. ಇದಾದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ರೆಸ್ಟೋರೆಂಟ್ ಸ್ಟೈಲಲ್ಲಿರುತ್ತೆ, ಎಂಥ ಟೇಸ್ಟಿಯಾಗಿರುತ್ತೆ ಅಂತಿಲ್ಲ. ಒಂದು ಸಲ ಮಾಡಿ ನೋಡಿ, ಆಮೇಲೆ ಅದು ಹೇಗಿತ್ತು ಅಂತ ನನಗೆ ಹೇಳಿ. ನನ್ನ ವೀಡಿಯೋಸ್ನ ತಪ್ಪದೇ ಫಾಲೋ ಮಾಡ್ತಾಯಿರಿ. Bye bye, thank you, take care.